ಎಲ್ರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ ಈಗ ನಮ್ಮ 6ನೇ ಚಿಕ್ಕಪ್ಪನಿಗೆ ನಮ್ಮಮ್ಮ ಅತ್ತಿಗೆ, ಹಿರೇ ಅತ್ತಿಗೆ, ನಮ್ಮ ಅಪ್ಪಾಜಿ ಹಿರಿಯದಲ್ಲ, ಹಾಗಾಗಿ ನಮ್ಮಮ್ಮ ನಮ್ಮ 6ನೇ ಚಿಕ್ಕಪ್ಪನಿಗೆ ಹಿರೇ ಅತ್ತಿಗೆ. ನಮ್ಮ ಅಮ್ಮ ಅತ್ತಿಗೆ ಅನ್ನೋದಕ್ಕಿಂತ ತಾಯಿ ಆಗಿದ್ಲು ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮಮ್ಮ ಹೊಸದಾಗಿ ಮದುವೆ ಆಗಿ ಬಂದಾಗ, ಅವ್ರ ಮನೆ ಸೊಸೆಯಾಗಿ ಬಂದಾಗ ಅವರು ಭಾಳ ಸಣ್ಣವರಿದ್ದಂತ. ನಮ್ಮ ಈ ಚಿಕ್ಕಪ್ಪ ಮತ್ತು ಇನ್ನೊಬ್ಬ ಚಿಕ್ಕಪ್ಪ, ನೆಕ್ಸ್ಟ್ ಬರೋಂಥ ಚಿಕ್ಕಪ್ಪನ ಬಗ್ಗೆ, ಲಾಸ್ಟ್ ಬರೋ ಚಿಕ್ಕಪ್ಪನ ಬಗ್ಗೆ ಹೇಳ್ತೀನಿ. ಈ 6ನೇ ಚಿಕ್ಕಪ್ಪ ಏನೈತಲ್ಲ, 3.5 ವರ್ಷದವನೇ ಇದ್ನಂತೆ. ಹಾಗಾಗಿ ನಮ್ಮಮ್ಮನೇ ಇವನಿಗೆ ಸ್ನಾನ, ಈ ಚಿಕ್ಕಪ್ಪನಿಗೆ ಸ್ನಾನ ಮಾಡಿಸೋದು, ಬಟ್ಟೆ ಹಾಕೋದು, ಮತ್ತು ಟಾಯ್ಲೆಟ್ಗೆಲ್ಲ ಹೋಗಿ ಬಂದರೆ ತೊಳೆಯೋದು, ಗೊತ್ತಲ್ಲ ನಿಮಗೆ ಮಕ್ಕಳ ಚಾಕರಿ ಅಂದರೆ ಎಷ್ಟು ಇರ್ತೈತಿ ಅಂತಂದು ಅದನ್ನೆಲ್ಲ ಮಾಡ್ತಿತ್ತಂತ ನಮ್ಮಮ್ಮ. ಆಮೇಲೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋದು, ಮತ್ತು ಊಟಕ್ಕೆ ನೀಡೋದು, ಹುಷಾರಿಲ್ಲ ಅಂದ್ರೆ ನೋಡ್ಕೊಳೋದು, ಈ ಥರ ಎಲ್ಲ ಮಾಡ್ತಿತ್ತಂತ. ನಮ್ಮ ಅಜ್ಜಂತೂ ಏನೂ ಮಾಡ್ತಿದ್ದಿಲ್ಲ ಅಂತ, ಇಬ್ಬರು ಸ್ವಸ್ಥರು ಬಂದಾರ ನೋಡ್ಕೊಂತಾರ ಅಂತೇಳಿ ಸುಮ್ಮನಿರ್ತಿತ್ತಂತ. ಅದು ನಮ್ಮ ಚಿಕ್ಕಮ್ಮ ಏನು ಜಾಸ್ತಿ ಏನೂ ಮಾಡ್ತಿದ್ದಿಲ್ಲ, ನಮ್ಮ ತಾಯಿನ ಭಾಳ ನೋಡ್ಕೊಂತಿತ್ತಂತ. ಹಾಗಾಗಿ ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇಬ್ಬರು ಹಿರಿಯ ಸೊಸೆಯರು ಬಂದಿದ್ರಲ್ಲ, ಹಾಗಾಗಿ ನಮ್ಮ ಚಿಕ್ಕಪ್ಪಗ ನಮ್ಮ ಎರಡನೇ ನಮ್ಮ ನಮ್ಮ ಒಂದನೇ ಚಿಕ್ಕಪ್ಪಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆತಂತ, ನಮ್ಮ ಅಪ್ಪಾಜಿ ಬೇರೆ ಕಡೆ ಟ್ರಾನ್ಸ್ಫರ್ ಆತಂತ. ಅವಾಗ ಇಬ್ಬರು ಒಬ್ಬೊಬ್ರನ್ನ ಕರ್ಕೊಂಡು, ಲಾಸ್ಟ್ನೇದವರಲ್ಲ ಇವ್ರು ಚಿಕ್ಕಪ್ಪರು, ಇಬ್ಬರು ಒಬ್ಬೊಬ್ರನ್ನ ಕರ್ಕೊಂಡು ಹೋಗಿ ಇಟ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡು ಓದಿಸ್ರಿ ಅಂತ ಹೇಳಿ ಅವ್ರಿಗೆ ಅದು ಒಂದು ರೂಲ್ಸ್ನ ನಮ್ಮ ಅಜ್ಜ ಹೇಳ್ಕೊಟ್ಟಿದ್ರಂತ. ಹಾಗಾಗಿ ಇವರಿಬ್ಬರು ಚಿಕ್ಕಪ್ಪರು ಏನು ಮಾಡಾರಂತ, ಈ ದೊಡ್ಡ ಅಣ್ಣ ಅತ್ತಿಗೆ ಹತ್ರ ನಾನು ಅತ್ತಿಗೆ ಜೊತೆಗೆ ನಾನು ಹೋಕ್ಕನಿ ಅನ್ನೋನಂತ ಈ ಚಿಕ್ಕಪ್ಪ. ಇನ್ನೊಬ್ಬ ಚಿಕ್ಕಪ್ಪ, ಇಲ್ಲ ನಾನು ಹೋಕ್ಕನಿ, ದೊಡ್ಡ ಅಣ್ಣ ಅತ್ತಿಗೆ ಜೊತೆ ನಾನು ಹೋಕ್ಕನಿ, ನೀ ಸಣ್ಣ ಅಣ್ಣ ಅತ್ತಿಗೆ ಜೊತೆ ನೀನು ಹೋಗು ಅನ್ನೋನಂತ. ಯಾಕಂದ್ರೆ ಅವ್ರು ನಮ್ಮ ಆ ಚಿಕ್ಕಪ್ಪ ಚಿಕ್ಕಮ್ಮ ಅಷ್ಟೇನು ಮಕ್ಳ ಕಾಳಜಿ ಮಾಡೋದಾಗಲಿ, ಊಟಕ್ಕೆ ಸರಿತಂಗೆ ಇದು ಮಾಡೋದಾಗಲಿ ಏನು ಮಾಡ್ತಿಲ್ಲ, ಬರೀ ಬೈಯೋದು, ಕೆಲಸ ಮಾಡಿಸೋದು, ಓದ್ಕೋಬೇಕು, ಈ ಥರ ಅವ್ರಿಗೆ. ನಮ್ಮ ಅಮ್ಮಗೆ ನಮ್ಮ ಅಪ್ಪಾಜಿಗೆ ಆ ಥರ ಎಲ್ಲ ಫ್ರೀ ಆಗಿರಲಿ ಮಕ್ಕಳು, ಚೆನ್ನಾಗಿರ್ಬೇಕು, ಓದಬೇಕು, ಆಟಾಡ್ಬೇಕು, ಅವ್ರು ಓದದೇ ಇದ್ದರೂ ಪರವಾಗಿಲ್ಲ ಆಟಾಡ್ಬೇಕು, ಖುಷಿಯಿಂದ ಇರ್ಬೇಕು, ಉಣ್ಬೇಕು, ತಿನ್ಬೇಕು ಅನ್ನೋದು ನಮ್ಮ ಅಪ್ಪಾಜಿ ಮತ್ತು ಅಮ್ಮನ ಆಸೆ. ಹಾಗಾಗಿ ಜಗಳಾಡಿ ಜಗಳಾಡಿ ಕಡೆಗೂ ನಮ್ಮ ಈ 6ನೇ ಚಿಕ್ಕಪ್ಪ ನಮ್ಮ ಅಮ್ಮರ ಜೊತೆಗೇನ ಹೋತಂತ. ನಮ್ಮ ಅಪ್ಪಾಜಿ ನಮ್ಮಮ್ಮ, ನಮ್ಮ ಅಪ್ಪಾಜಿ ಎಲ್ಲಿ ಜಾಬ್ ಮಾಡ್ತತ್ತ ಅಲ್ಲಿ ನಮ್ಮಮ್ಮನ ಕರ್ಕೊಂಡು ಹೋತಲ್ಲ. ಅವಾಗ ನಾನು ಹುಟ್ಟಿರಲಿಲ್ಲಂತೆ, ನಮ್ಮ ಅಕ್ಕ ಒಬ್ಬಳೇ ಹುಟ್ಟಿದ್ದು. ನಾನು ಹುಟ್ಟಿದ್ದೆಲ್ಲ ನನಗೆ ಅಷ್ಟು ನೆನಪಿಲ್ಲ, ಬಹುಶಃ ಹುಟ್ಟಿದ್ದೆ ಅನಿಸ್ತತಿ. ಹಾಗಾಗಿ ಚಿಕ್ಕಪ್ಪ ಚಿಕ್ಕಪ್ಪಂದೆಲ್ಲ ಚಾಕ್ರಿ ಮಾಡತ್ತೆ. ನಮ್ಮ ಚಿಕ್ಕಪ್ಪನ ಇವತ್ತಿನವರೆಗೂ ಸತ್ತಿಷ್ಟು ವರ್ಷ ಆದರೂ, ನಮ್ಮಮ್ಮ ಸತ್ತಿಷ್ಟು ವರ್ಷ ಆದರೂ ನಮ್ಮ ಚಿಕ್ಕಪ್ಪ ತಾಯಿ ಸ್ಥಾನದಲ್ಲೇ ಅವ್ರನ್ನ ನೆನೆಸ್ತತಿ, ತಾಯಿ ಸ್ಥಾನದಲ್ಲೇ ಅವ್ರು ನೋಡ್ತೈತಿ. ಈಗ ಅವ್ರ ಮಕ್ಕಳಿಗೆ ಅಲ್ಪ ಸ್ವಲ್ಪ ಆಸರೆ ಅಂದರೆ ಈ ಚಿಕ್ಕಪ್ಪಂದ ಅಂತಲೇ ಹೇಳಬಹುದು. ಒಂದು ಸ್ವಲ್ಪ ಗುಣ ಒಳ್ಳೆಯದು ಐತಿ. ಎಲ್ರನ್ನೂ ಮಾತಾಡ್ಸೋದು, ಎಲ್ರ ಮನೆಗೆ ಹೋಗೋದು ಒಂದು ಸ್ವಭಾವ ಆದ್ರೆ, ವಿಶೇಷವಾಗಿ ಯಾರು ಒಳ್ಳೆಯವ್ರು ಇರ್ತಾರೆ ಅಂಥವ್ರಿಗೆ ಪ್ರೀತಿ ಕೊಡ್ತಾರಲ್ಲ, ಹಾಗಾಗಿ ನಮಗೆ ನಾವು 4 ಜನ ಮಕ್ಕಳು ನಮ್ಮಪ್ಪ ನಮ್ಮಮ್ಮಂಗೆ. ಹಾಗಾಗಿ ನನಗೂ ಒಂದು ಸಲ ಹುಷಾರಿಲ್ದಾಗ ನನ್ನ ಚೆನ್ನಾಗಿ ನೋಡ್ಕೊಂಡಾರ. ಮತ್ತು ನಮ್ಮ ತಮ್ಮಗೊಬ್ಬನಿಗೆ ಅವ್ರ ಮಕ್ಕಳಿಗೆಲ್ಲ ಹೇಗೆ ಹೆಲ್ಪ್ ಮಾಡಕತ್ತಾರ. ಈ ಥರ ಒಳ್ಳೆ ಚಿಕ್ಕಪ್ಪ ಅಂತ ಹೇಳ್ಬೋದು. ನಮ್ಮಮ್ಮ ಕೂಡ ಅವ್ರಿಗೆ ತಾಯಿ ಸ್ಥಾನದಲ್ಲಿದ್ದರು ಅಂತಲೇ ಹೇಳ್ಬೋದು.